ಅನುಷ್ಠಾನಗೊಳಿಸಲಾಗುತ್ತಿದ್ದು, ರೈತರು ಅರ್ಜಿಯೊಂದಿಗೆ ಭೂಮಿ ದಾಖಲೆಗಳಾದ ಪಹಣಿ, ಕಂದಾಯ ರಶೀದಿ, ಖಾತೆ ಪುಸ್ತಕ, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು ಆಧಾರ್ ಕಾರ್ಡ್ ದಾಖಲೆಗಳು.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ತುರುವೇಕೆರೆ ತಾಲೂಕು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ತಮಗೆಲ್ಲ ಗೊತ್ತಿರೋಂಗೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಬೆಳೆಗಳಿಗೆ ವಿಮೆಯನ್ನ ನೋಂದಣಿ ಮಾಡಲಿಕ್ಕೆ ಯೋಜನೆ ಜಾರಿಯಾಗಿದೆ. ಆ, ನಮ್ಮಲ್ಲಿ ಪ್ರಸ್ತುತ ಅಂದ್ರೆ ಪೂರ್ವ ಮುಂಗಾರು ಬೆಳೆ ಆದಂಥ ಹೆಸರು ಬೆಳೆಗೆ ಇದೇ ತಿಂಗಳು ಜೂನ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ ವಿಮೆ ನೋಂದಣಿಗೆ. ಹಾಗೆಯೇ ಅಲಸಂದೆ ಬೆಳೆಗೆ ಮುಂದಿನ ತಿಂಗಳು ಹದಿನೈದನೇ ತಾರೀಕುವರೆಗೆ ಆ, ಬೆಳೆಗೆ ಬೆ ವಿಮೆ ನೋಂದಣಿ ಮಾಡಲಿಕ್ಕೆ ಕಾಲಾವಕಾಶ ಇರ್ತದೆ. ಹಾಗೆಯೇ ನಮ್ದು ಪ್ರಮುಖವಾದಂತಹ ಬೆಳೆ ಬಂದ್ಬಿಟ್ಟು ಬಂದು ರಾಗಿ. ಆ, ರಾಗಿ ಬೆಳೆಗೆ ಆಗಸ್ಟ್ ಹದಿನಾರನೇ ತಾರೀಕಿನವರೆಗೆ ನೋಂದಣಿಯನ್ನು ಮಾಡಲಿಕ್ಕೆ ಕಾಲಾವಕಾಶ ಇರ್ತದೆ. ಇಷ್ಟು ಬೆಳೆಗಳಿಗೆ ವಿಮೆಯನ್ನು ಮಾಡಿಸ್ತಕ್ಕಂಥ ಯೋಜನೆ ಬಗ್ಗೆ. ಹಾಗೆಯೇ ಇನ್ನೊಂದು ಪ್ರಮುಖವಾದಂತಹ ಯೋಜನೆ ಅಂದರೆ, ನಾವು ಕಂದಾಯ, ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆ ಎಲ್ಲ ಸಹವರ್ತಿ ಇಲಾಖೆಗಳ ಸಹಾಯದೊಂದಿಗೆ ಮಾಡ್ತಕ್ಕಂಥದ್ದು ನಮ್ಮದು ಬೆಳೆ ಸಮೀಕ್ಷೆ. ಆ, ಈ ಒಂದು ಬೆಳೆ ಸಮೀಕ್ಷೆಯ ಬಗ್ಗೆ ಈಗಾಗಲೇ ನಮಗೆ ಪೂರ್ವ ಮುಂಗಾರು ಹಂಗಾಮಿನ ರೈತರ ಬೆಳೆ ಸಮೀಕ್ಷೆ ಆ್ಯಪನ್ನು ನಮ್ಮ ಇಲಾಖೆ ಕಡೆಯಿಂದ ರಿಲೀಸ್ ಮಾಡಿದ್ದಾರೆ. ರೈತರೇ ತಾವೇ ಖುದ್ದಾಗಿ ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆ ಬೆಳೆಗಳನ್ನು ದಾಖಲೀಕರಣ ಮಾಡ್ಕೋಬೋದು. ದಯವಿಟ್ಟು ಆದಷ್ಟು ನಾವು ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ತಾವೇ ತಮ್ಮ ಜಮೀನಿನಲ್ಲಿ ಬೆಳೆದಂತಹ ಬೆಳೆಯನ್ನು ಬೆಳೆ ಸಮೀಕ್ಷೆ, ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡೋದ್ರ ಮುಖಾಂತರ ನಿಮ್ಮ ಬೆಳೆಗಳ ದಾಖಲೀಕರಣಗಳನ್ನು ತಾವೇ ಮಾಡ್ಕೊಳ್ಬೇಕು. ಆ, ಈ ಇದು ಏನಕ್ಕೆಲ್ಲ ಏನೆಲ್ಲಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ, ಮುಂದಿನ ದಿನಗಳಲ್ಲಿ ಹತ್ತು ಹಲವಾರು ಸಮಸ್ಯೆಗಳು ಬರ್ತದೆ ನಿಮಗೆ. ನಾಳೆ ದಿನ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಖರೀದಿ ಮಾಡುವಾಗ ರಿಜಿಸ್ಟ್ರೇಷನ್ಗೆ ಹೋದಂಥ ಸಮಯದಲ್ಲಿ ನಿಮ್ಮ ಬೆಳೆ ಯಾವುದಿದೆ ಅಂತದನ್ನು ನೋಡ್ತಕ್ಕಂಥದ್ದು ಬೆಳೆ ಸಮೀಕ್ಷೆಯಲ್ಲಿ. ಹಾಗೆಯೇ ಕೊಬ್ಬರಿಯನ್ನು ಬಿಡಲಿಕ್ಕೆ ಹೋಗ್ತೀರಾ, ಅಲ್ಲೂ ಕೂಡ ಬೆಳೆಯನ್ನು ನಮೂದು ಮಾಡಿ ಮಾ- ಮಾಡಿರೋದನ್ನು ನೋಡ್ತಕ್ಕಂಥದ್ದು ಸಮೀಕ್ಷೆನಲ್ಲಿ. ನಾಳೆ ದಿನ ಬೆಳೆ ಸಾಲಗಳನ್ನು ತಗೊಳ್ಳಿಕ್ಕೆ ನೀವು ಬ್ಯಾಂಕ್ಗಳಿಗೆ ಹೋಗ್ತೀರಾ, ಆಗನೂ ಬೆಳೆ ಸಮೀಕ್ಷೆನಲ್ಲಿ ಬೆಳೆಯನ್ನು ಬೆಳೆದಿದ್ದೀರಾ, ಅದರಲ್ಲಿ ಎಷ್ಟು ವಿಸ್ತೀರ್ಣಗಳಿದೆ ಅಂತ ನೋಡ್ತಾರೆ. ಹಾಗೆಯೇ ಇನ್ನು ಸರ್ಕಾರಗಳಿಂದ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅತ್ ಇವಾಗ ಅತಿವೃಷ್ಟಿಯಿಂದ ಆಗಿರ್ಬೋದು ಅಥವಾ ಅನಾವೃಷ್ಟಿಯಿಂದ ಬೆಳೆಗಳು ಏನಾದರೂ ಕೈತಪ್ಪಿ ಹೋದಂಥ ಸಮಯದಲ್ಲಿ ತಾಲೂಕನ್ನು ಬರ ಪೀಡಿತ ತಾಲೂಕು ಅಥವಾ ಅತಿ ಹೆಚ್ಚಿನದಾಗಿ ಮಳೆ ಆಗಿ ಏನಾದರೂ ಬೆಳೆಗಳಿಗೆ ತೊಂದರೆ ಆದರೆ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ವಿತರಣೆ ಮಾಡುವಂಥ ನಿಟ್ಟಿನಲ್ಲಿ ಈ ಒಂದು ಬೆಳೆ ಸಮೀಕ್ಷೆ ನಮಗೆ ಬಹಳ ಮುಖ್ಯ ಉಪಯುಕ್ತ ಮಾಹಿತಿಯನ್ನು ನೀಡ್ತದೆ. ಹಾಗಾಗಿ ದಯವಿಟ್ಟು ಎಲ್ಲ ರೈತರುಗಳು ಬೆಳೆ ಸಮೀಕ್ಷೆಯನ್ನು ಕಡ್ಡಾಯವಾಗಿ ನಿಮ್ಮ ನಿಮ್ಮ ಬೆಳೆಯನ್ನು ದಾಖಲೀಕರಣ ವ್ಯವಸ್ಥೆ ಮಾಡ್ಕೊಳ್ಳೋ ಅಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.